ಆಗಮನ parappana agrahara ದ ಕಡೆಗೆ ನೋಡ್ತಾ ಇದ್ದೀವಿ. ಪ್ರತಿ ಸೋಮವಾರ ಅವರು parappana agrahara ಕ್ಕೆ ಬರ್ತಾ ಇದ್ರು, ಮಗಳನ್ನ ಭೇಟಿ ಆಗ್ತಾ ಇದ್ರು, ಹೊರಗಡೆ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಅವರು ಮಾಹಿತಿ ಕೊಡ್ತಾ ಇದ್ರು. ಸೊ ಇನ್ನು ಪವಿತ್ರ ಜಾಮೀನು ಅರ್ಜಿ ಸಂಬಂಧ ಹೈಕೋರ್ಟ್ ವಕೀಲ ಸುನೀಲ್ ಕುಮಾರ್ ಅವರು republic Kannada ಜೊತೆ ಮಾತನಾಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಕಾನೂನಿನಲ್ಲಿರುವಂತಹ ಅವಕಾಶಗಳು ಎಷ್ಟರ ಮಟ್ಟಿಗಿರುತ್ತೆ ಅದೆಲ್ಲದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ಇದೆ. ಮೋಸ್ಟ್ಲಿ ಅವರೊಂದು ಹೆಲ್ತ್ ಗ್ರೌಂಡನ್ನು ತಗೊಂಡಿರ್ತಾರೆ. ಮಹಿಳೆಯಾಗಿ ನಾನು ಕೂಡ ಅನೇಕ, ನನಗೂ ಒಂದು ಹೆಲ್ತ್ ರೀಸನ್ ಇರುತ್ತೆ, ಹೆಲ್ತ್ ಸಮಸ್ಯೆ ಇರುತ್ತೆ. ನಾನು ಮಹಿಳೆಯಾಗಿ ನಾನು ಒಳಗಡೆ ಇದ್ದೀನಿ, ಒಂದು ಒಂದೂವರೆ ಎರಡು ತಿಂಗಳಿಂದ ಭಾಳಷ್ಟು ಒಳಗಡೆ ನೊಂದಿದ್ದೀನಿ. ಮತ್ತು darshan ಅವ್ರ ಪಾತ್ರಕ್ಕೂ ನನ್ನ ಪಾತ್ರಕ್ಕೂ ಸ್ವಲ್ಪ ಅಜಗಜಾಂತರ ಇದೆ. ಅವ್ರನ್ನ ಅಸಾಲ್ಟ್ ಮಾಡೋದ್ರಲ್ಲಿ, ಆ ಹುಡುಗರನ್ನೆಲ್ಲ ಕರ್ಕೊಂಬಂದಿರೋದ್ರಲ್ಲಿ ಭಾಳಷ್ಟು ರೋಲು darshan ಅವ್ರದ್ದಿದೆ. ನಂದು ಏನೂ ಇಲ್ಲ, ನಾನು ಯಾವ ಹುಡುಗರನ್ನೂ ಕರೆದಿಲ್ಲ, ನಾನು ಬರೀ darshan ಅವ್ರ ಗಮನಕ್ಕೆ ತಂದೆ ಅಷ್ಟೇ. ಸ್ನೇಹಿತನಾಗಿ ತನ್ನ ನನಗಿಷ್ಟು ಕೆಟ್ಟ ಅಶ್ಲೀಲ ಮೆಸೇಜ್ ಮೆಸೇಜ್ ಬಂದಾಗ ಯಾವುದೇ ಮಹಿಳೆ ತನ್ನ ಸ್ಥಾನದಲ್ಲಿದ್ದಾಗ ಮಾಡುವಂಥ ಕರ್ತವ್ಯ ನಾನು ಮಾಡಿದ್ದೀನಿ. ಅದು ಅದಕ್ಕೆ ದೊಡ್ಡ ತಪ್ಪ. ನಾನು ಒಂದು ಪಕ್ಷ ಹೋಗಿ ಆತನಿಗೆ ಹೊಡೆದು, ನಾನು ಹೊಡೆದಿದ್ದರಿಂದ ಆತನಿಗೆ ಅನ್ಯಾಯ ಆಗಿದ್ದರೆ ಆವಾಗ ನನಗೂ ನೀವು ಶಿಕ್ಷೆ ಕೊಡ್ಬೋದು. darshan ಅವ್ರದ್ದು ಜಾಸ್ತಿ ರೋಲ್ ಇದೆ, ನನ್ನ ರೋಲ್ ಏನೂ ಇಲ್ಲ. ನಾನು ಜೊತೆಲಿ ಬಂದೆ, darshan ಕರ್ಕೊಂಬಂದರು, ನಾನು ಬಂದು ನಿಂತೆ, ನನ್ನ ಮುಂದೆ ಬೈದರು, ನನ್ನ ಮುಂದೆ ಅವ್ನಿಗೆ ಬುದ್ಧಿ ಹೇಳಿದ್ರು. ಹಾಗಾಗಿ ನನಗೆ ನನ್ನ ರೋಲ್ ಕಮ್ಮಿ ಇದೆ. darshan ರೋಲ್ಗೂ ನನಗೂ ನೀವು ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತು ಅಲ್ಲಿ ಹೊಡೆದವರು, ಅಷ್ಟೊಂದು ಸೀರಿಯಸ್ ಇಂಜುರಿ ಮಾಡಿದವರು ಅವರೆಲ್ಲ ಬೇರೆ ಇದ್ದಾರೆ. ನಾನು ಆ ಥರ ಎಲ್ಲೂ ಹೊಡೆದಿಲ್ಲ. ಯಾಕಂದರೆ ಇವರ ಫಿಂಗರ್ ಪ್ರಿಂಟು ಯಾವುದೇ ಪದಾರ್ಥದ ಮೇಲೆ ಸಿಕ್ಕಿಲ್ಲ. ಅಲ್ಲಿದ್ದಂಥ ರಾಡ್ ಆಗ್ಬೋದು, ಅಲ್ಲಿ ಕೆಲವು ಬಟ್ಟೆಗಳ ಮೇಲೆ ಆಗ್ಬೋದು, ಅಥವಾ ಗೋಡೆ, ಅಥವಾ ಯಾವ್ದನ್ನ ಗೇಟ್ ಗೇಟು ಎಲ್ಲೂ ಕೂಡ ಇವ್ರದ್ದು ಎಲ್ಲೂ ಕೂಡ ಫಿಂಗರ್ ಪ್ರಿಂಟ್ ಸಿಕ್ಕಿಲ್ಲ. ಇವ್ರು ಹೇಳೋಂಥದ್ದು, I was a silent witness to the crime. ನಾನು ಕರ್ಕೊಂಡು ಹೋದ್ರು ನಾನು ಹೋಗಿ ನಿಂತಿದ್ದೀನಿ. ನನ್ನ ಮುಂದೆ ಸೀರಿಯಸ್ ಆಗಿ ವಾರ್ನಿಂಗ್ ಕೊಟ್ಟರು, ಹೊಡೆದ್ರು ಬಡಿದ್ರು ಅಂತ ಏನು ಹೇಳಿದಾರೆ ಅನ್ನೋದು ನ್ಯಾಯಾಧೀಶರ ಮುಂದೆ ಇದೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ.
ಇನ್ನು ಕೊಲೆ ಕೇಸ್ನಲ್ಲಿ ಸಿಲುಕಾಕಿಕೊಂಡಿರುವ ಆರೋಪಿಗಳಿಗೆ ಜೈಲಿನಿಂದ ಮುಕ್ತಿ ಯಾವಾಗಪ್ಪ ಅನ್ನೋ ಕೊರಗು ಶುರುವಾಗ್ಬಿಟ್ಟಿದೆ ಅಂತೆ. ಹೀಗಾಗಿ ಒಬ್ಬೊಬ್ಬರೇ ಜಾಮೀನಿಗಾಗಿ ಅರ್ಜಿ ಸಲ್ಲಿಸ್ತಾ ಇದ್ದಾರೆ. ಹಾಗಾದ್ರೆ ಈಗ ಯಾರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಸೆರೆವಾಸ ಸಾಕಾಯ್ತು, ಬೇಲ್ಗೆ ಅರ್ಜಿ ಸಲ್ಲಿಸಿದ್ದಾಯ್ತು. ಪವಿತ್ರಾಗೂ ಮುನ್ನ ಅನುಕುಮಾರ್ ಜಾಮೀನು ಅರ್ಜಿ. renukaswamy ಕೊಲೆ, ಇಲ್ಲಿ ಮೃತಪಟ್ಟ ವ್ಯಕ್ತಿ ಸಾಮಾನ್ಯದವನಾಗಿದ್ರು. ಇದರ ಹಿಂದೆ ಇದ್ದಿದ್ದು ದೊಡ್ಡ ತಲೆಗಳೇ. ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿದ್ರಿಂದ ಅದರಲ್ಲೂ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಚಾಲೆಂಜಿಂಗ್ ಸ್ಟಾರ್ darshan ಯಾವಳಿಗೋ ಒಬ್ಬಳಿಗಾಗಿ ಕಿಡ್ನಾಪ್ ಮಾಡಿಸಿ ಕೊಲೆ ಮಾಡಿದ ಆರೋಪದಲ್ಲಿ ಜೈಲು ಸೇರಿದ್ದಾರೆ. ಈಗಾಗಲೇ ಹದಿನೇಳು ಆರೋಪಿಗಳು ಜೈಲು ಸೇರಿದ್ರು, ಯಾರಿಗೂ ಇನ್ನೂ ಬಿಡುಗಡೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಅದರಲ್ಲಿ ಎ ಒನ್ pavithra gowda ಈಗಾಗಲೇ ಜಾಮೀನು ಅರ್ಜಿ ಸಲ್ಲಿಸಿದ್ದಾಳೆ. ಈಕೆಗೂ ಮುನ್ನ ಮತ್ತೊಬ್ಬ ಆರೋಪಿ ಅನುಕುಮಾರ್ ಕೂಡ ಕೋರ್ಟ್ನಲ್ಲಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾನೆ.
ಪ್ರಕರಣದ ಎ ಸೆವೆನ್ ಆರೋಪಿಯಾಗಿರುವ ಅನುಕುಮಾರ್ ಅಟ್ ಅನು ಪರ ವಕೀಲರಾದ ಕೆ ರಾಮ್ ಸಿಂಗ್ ಜಾಮೀನು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಅನುಕುಮಾರ್ ಅರೆಸ್ಟ್ ಸುದ್ದಿ ತಿಳಿತಾ ಇದ್ದಂತೆ ಆತನ ತಂದೆ ಹೃದಯಾಘಾತದಿಂದ ಮೃತಪಟ್ಟಿದ್ರು. ಒಟ್ನಲ್ಲಿ ಅನುಕುಮಾರ್ ಜೈಲಿನಲ್ಲಿ ವನವಾಸ ಅನುಭವಿಸುತ್ತಿದ್ದಾನೆ. ಇತ್ತ ಆರೋಪಿಯ ಕುಟುಂಬ ಕೂಡ ಕಷ್ಟದಲ್ಲಿ ಕೈ ತೊಳೆಯುತ್ತಿದೆ. ಮಗನಿಲ್ಲದ ಮನೆ, ನಮ್ಮನ್ನ ಯಾರು ಸಾಕೋದು ಎಂಬ ಚಿಂತೆಯಲ್ಲಿ ಹೆತ್ತ ಕರುಳು ಪರಿತಪಿಸುತ್ತಿದೆ. Dhruvaraj, crime bureau, Republic Kannada.
Renukaswamy ಕೊಲೆ ಪ್ರಕರಣದ ಮತ್ತೊಬ್ಬ ಆರೋಪಿ ಈ ಅನುಕುಮಾರ್. ಈ ಹಿಂದೆ ಕೂಡ ಅವರು ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ರು ಮತ್ತು ವಾಪಸ್ ಅವರು ವಕೀಲರೇ ಅದನ್ನ ಹಿಂಪಡೆದುಕೊಂಡ್ರು. ಕಾರಣ, ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ, ಹಿನ್ನಡೆ ಆಗುವ ಸಾಧ್ಯತೆ ಇದೆ ಅಂತ ಅದನ್ನ ಹಿಂಪಡೆದುಕೊಂಡಿದ್ರು. ಬಟ್ ಈಗ ಮತ್ತೆ ಜಾಮೀನಿನ ಮೊರೆ ಹೋಗಿದ್ದಾರೆ ಅನುಕುಮಾರ್. ಏನೆಲ್ಲ ವಾದ ಮಂಡನೆ ಆಗಬಹುದು ಜಾಮೀನು ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ, ಯಾಕಾಗಿ ಜಾಮೀನು ಕೊಡಬೇಕು ಅನ್ನೋದನ್ನ ಅವ್ರು ವಾದ ಮಾಡಬೇಕಾಗತ್ತಲ್ಲ, ಎಲ್ಲ ಅಂಶಗಳು ಅನ್ನೋದನ್ನ ಗಮನಿಸ್ತಾ ಹೋಗೋಣ. renukaswamy ಕೊಲೆಗೂ ಅನುಕುಮಾರ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋದನ್ನ ಕೂಡ ಇಲ್ಲಿ ವಾದ ಮಂಡನೆ ಮಾಡಬಹುದು ಅನುಕುಮಾರ್ ಅವರ ಪರವಾಗಿರುವಂತಹ ವಕೀಲರು. darshan ನ ನೋಡುವ ಆಸೆಯಲ್ಲಿ ಬಂದಿದ್ದ ಅನುಕುಮಾರ್ ಅಷ್ಟೇ, ಬಟ್ ಈ ಕಿಡ್ನಾಪ್ಗೂ ಕೊಲೆಗೂ ಹಲ್ಲೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಅನುಕುಮಾರ್ ಅವರ ಪಾತ್ರ ಅದರಲ್ಲಿ ಏನೂ ಇಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಬಹುದು ಅವರ ಪರವಾಗಿರುವಂತಹ ವಕೀಲರು ಅಂತ. ಯಾಕೊತ್ತಾ, ಅನುಕುಮಾರ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇರುವಂತಹ ಹೊತ್ತಲ್ಲಿ ಚಿತ್ರದುರ್ಗದಲ್ಲಿ ಒಂದು ಗಾಡಿಯನ್ನ ಬಾಡಿಗೆಗೆ ಪಡೆದುಕೊಂಡಿರ್ತಾರೆ. ಅದರ ಚಾಲಕ ಆಗಿರ್ತಾನೆ ಈ ಅನುಕುಮಾರ್. ಬರೀ ಚಾಲಕ, ಕಿಟ್ ವಿಚಾರ ಗೊತ್ತಿಲ್ಲ, ಹಲ್ಲೆ ವಿಚಾರ ಗೊತ್ತಿಲ್ಲ, ಇಲ್ಲಿ ಶೆಡ್ಡಿಗೆ ಕರ್ಕೊಂಡ್ ಬರ್ತಾರೆ, ಕೊಲೆ ಮಾಡ್ತಾರೆ, ಯಾವ್ದ್ರಲ್ಲೂ ಕೂಡ ಆತ ಭಾಗಿಯಾಗಿಲ್ಲ ಅನ್ನುವಂತಹ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಬಹುದು ಅಂತ. ದಾರಿ ಮಧ್ಯೆ renukaswamy ಮೆಸೇಜ್ ಬಗ್ಗೆ ಈತನಿಗೆ ಗೊತ್ತಾಗಿದೆ ಅನ್ನೋದನ್ನ ಅವರ ಪರ ವಕೀಲರು ವಾದ ಮಾಡೋ ಸಾಧ್ಯತೆ ಇದೆ. ಹಾಗಾಗಿ ಈತನ ಪಾತ್ರ ಇಲ್ಲ, ಜಾಮೀನು ಬೇಕು ಅನ್ನುವಂತ ವಾದ. ರೇಣುಕಾ ಸ್ವಾಮಿಗೆ ಶೆಡ್ನಲ್ಲಿ ಹಲ್ಲೆ ನಡೆಸಲಾಗಿದೆ, ಅಲ್ಲೇ ಆತನನ್ನ ಕೊಲೆ ಮಾಡಲಾಗಿದೆ. ಬಟ್ ಅನುಕುಮಾರ್ ಆ ಶೆಡ್ಡಿಗೆ ಹೋಗೇ ಇರ್ಲಿಲ್ಲ, ಆ ಶೆಡ್ ಅಲ್ಲಿ ಆತ ಇರ್ಲೇ ಇರ್ಲಿಲ್ಲ. ಚಿತ್ರದುರ್ಗದಿಂದ ಆತನನ್ನ ಕರ್ಕೊಂಡ್ ಬರುವಂತ ದಾರಿ ಮಧ್ಯದಲ್ಲಿ ರೇಣುಕಾ ಸ್ವಾಮಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮೆಸೇಜ್ ಬಂತು ಹೊರತುಪಡಿಸಿದ್ರೆ ಈತನ ಪಾತ್ರ ಇದರಲ್ಲಿ ಯಾವುದ್ರಲ್ಲೂ ಕೂಡ ಇಲ್ಲ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ಅನುಕುಮಾರ್ ನೋಡಿ ಯಾವುದಕ್ಕೂ ಕೂಡ ಸಂಬಂಧ ಇಲ್ಲ ಅನ್ನುವಂತಹ ವಿಚಾರ. ಅನುಕುಮಾರ್ ಆ ಶೆಡ್ ಒಳಗೂ ಹೋಗಿಲ್ಲ, ಹೊರಗಡೆನೂ ಇರ್ಲಿಲ್ಲ, ಬರೀ ಡ್ರಾಪ್ ಮಾಡಿ ಬಂದ ಅಷ್ಟೇ. ಅದು ಬಿಟ್ರೆ ಆತನ ಪಾತ್ರ ಇದರಲ್ಲಿ ಯಾವುದೂ ಇರ್ಲಿಲ್ಲ ಅಂತ. ಶವ ಎಸೆಯೋಕ್ಕೂ ಕೂಡ ಒಂದು ಗ್ಯಾಂಗ್ ಬಂದಿತ್ತಲ್ಲ, ಆ ಗ್ಯಾಂಗ್ ಅಲ್ಲೂ ಕೂಡ ಅನುಕುಮಾರ್ ಇರ್ಲಿಲ್ಲ, ಹೋಗಿರ್ಲಿಲ್ಲ ಶವ ಎಸೆಯೋದಕ್ಕೂ ಕೂಡ. ಹಾಗಾಗಿ ಸಾಕ್ಷ್ಯಾಧಾರ ನಾಶ ಮಾಡಿಲ್ಲ, ಕಿಡ್ನಾಪ್ ಅಲ್ಲಿ ಭಾಗಿಯಾಗಿಲ್ಲ, ಹಲ್ಲೆ ಮಾಡಿಲ್ಲ, ಶೆಡ್ನಲ್ಲಿ ಕೊಲೆ ಆಗಿದೆ ಅಂದ್ರೆ ಅಲ್ಲೂ ಕೂಡ ಆತ ಇರ್ಲಿಲ್ಲ. ಹಾಗಾಗಿ ಜಾಮೀನು ನೀಡಬೇಕು ಅಂತ ವಕೀಲರು ವಾದ. Welcome back. ನಟ darshan parappana agrahara ಸೇರಿದಾಗಿನಿಂದಲೂ ಕೂಡ ಪ್ರತಿ ಸೋಮವಾರ darshan ಕುಟುಂಬಸ್ಥರು ಅಂದ್ರೆ ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೇಶ್ ಅವರ ಭೇಟಿಗಾಗಿ ಆಗಮಿಸ್ತಾರೆ. ಅದರಂತೆ ನಿನ್ನೆ ಮಗ ವಿನೀಶ್ ಅಪ್ಪನನ್ನ ಭೇಟಿ ಆಗಬೇಕು ಅಂತ ಪರಪ್ಪನ ಅಗ್ರಹಾರದ ಕಡೆಗೆ ಬಂದಿದ್ರು. ನಿನ್ನೆ ತಾಯಿ ಜೊತೆ ಜೈಲಿಗೆ ವಿನೀಶ್ ಕೂಡ ಬಂದಿದ್ರು, ಅಪ್ಪನನ್ನ ನೋಡ್ಬೇಕು, ಮಾತನಾಡಿಸ್ಬೇಕು ಅಂತ. ಅಪ್ಪನ ಫೇವ್ರೆಟ್ ಚಾಕ್ಲೇಟ್ ಅನ್ನ ವಿನೀಶ್ ತಂದಿದ್ರಂತೆ ಅಪ್ಪನಿಗೆ ಕೊಡಬೇಕು ಅಂತ. ಮೊದಲು ಚಾಕ್ಲೇಟ್ ಕೊಂಡೊಯ್ಯೋದಕ್ಕೆ ಕಾಕಿ ನಿಷೇಧ ಮಾಡ್ತು, ಅವಕಾಶ ಮಾಡ್ಕೊಡ್ಲಿಲ್ಲ. ಬಟ್ ಹಂತ ಹಂತವಾಗಿ ಮನವಿ ಮಾಡಿಕೊಂಡು ವಿನೀಶ್ ಒಂದಾದ್ರೂ ಚಾಕ್ಲೇಟ್ ಕೊಡ್ಲೇಬೇಕು ಅಂತ ಬೇಡ್ಕೊಂಡಾದ ಬಳಿಕ ಅಧಿಕಾರಿಗಳು ಅಂದ್ರೆ ಜೈಲಧಿಕಾರಿಗಳು ಅದಕ್ಕೆ ಅವಕಾಶ ಮಾಡಿಕೊಟ್ರು. ಅಪ್ಪನ ಫೇವ್ರೆಟ್ ಒಂದು ಚಾಕ್ಲೇಟ್ ಅನ್ನ ತೆಗೆದುಕೊಂಡು ಹೋಗಿ ತಿನ್ನಿಸಿ ತಪ್ಕೊಂಡಿದ್ರಂತೆ ವಿನೀಶ್. ನಿನ್ನೆ ಪರಪ್ಪನ ಅಗ್ರಹಾರದ ಒಳಗಡೆ ಆಗಿರುವಂತಹ ಬೆಳವಣಿಗೆ, ಅಪ್ಪನನ್ನ ನೋಡಿ ವಿನೀಶ್ ಭಾವುಕರಾದ್ರು, ಅವರ ಫೇವ್ರೆಟ್ ಚಾಕ್ಲೇಟ್ ಅನ್ನ ಕೊಟ್ರು, ತಪ್ಕೊಂಡಿದ್ರಂತೆ. ಕೆಲ ಹೊತ್ತು ಮಾತನಾಡಿದ್ದಾರೆ ಕೂಡ. ಹೊರಗಡೆ ಬಿಂದಾಸ್ ಹಾಕಿ ಓಡಾಡ್ಕೊಂಡಿದ್ದ darshan ಪವಿತ್ರ ಜೈಲಿಗೆ ಹೋದ್ಮೇಲೆ ದೂರ ದೂರವಾಗಿದ್ರು. ಇವರಿಬ್ಬರ ನಡುವೆ ಬ್ರಿಡ್ಜ್ ಆಗಿರೋದೇ ಈಗ ಪರಪ್ಪನ ಅಗ್ರಹಾರದ ವೈದ್ಯರು. ಹೇಗಪ್ಪ ಅಂದ್ರೆ ಅನಾರೋಗ್ಯದ ನೆಪ ಮಾಡಿ ಇಬ್ಬರನ್ನ ಕೂಡ ಭೇಟಿ ಮಾಡೋದಕ್ಕೆ ವೈದ್ಯರೇ ಅವಕಾಶ ಮಾಡಿಕೊಡ್ತಿದ್ದಾರಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
Republic Kannada ದಲ್ಲಿ ಜೈಲಿನ ಮತ್ತೊಂದು ಕರ್ಮಕಾಂಡ. ಪರಪ್ಪನ ಅಗ್ರಹಾರದಲ್ಲಿದ್ರು ಕದ್ದು ಮುಚ್ಚಿ ಮೀಟಿಂಗ್. darshan ಹಾಗೂ pavithra gowda parappana agrahara ಸೇರಿ ಎರಡು ತಿಂಗಳಾಗ್ತಾ ಬರ್ತಿದೆ. ಜೈಲಿಗೆ ಸೇರಿದ ಮೇಲೆ ದೂರ ದೂರವಾಗಿರೋ ಪ್ರಣಯ ಪಕ್ಷಿಗಳಿಗೆ ಮೀಟ್ ಆಗಲು ಸ್ವಲ್ಪ ಅವಕಾಶ ಸಿಕ್ಕಿದ್ರೂ ಮಿಸ್ ಮಾಡ್ತಿಲ್ಲ. ಒಬ್ಬರಿಗೊಬ್ಬರು ಮೀಟ್ ಆಗಲು ಖತರ್ನಾಕ್ ಪ್ಲಾನ್ ಒಂದನ್ನ ಮಾಡಿದ್ದಾರೆ. ಜೈಲು ಅಧಿಕಾರಿಗಳನ್ನ ಬಳಸಿಕೊಂಡು ಆರೋಗ್ಯದ ನೆಪ ಹೇಳಿ ಮೀಟ್ ಆಗ್ತಿದ್ದಾರೆ. ಮೀಡಿಯೇಟರ್ ಆಗ್ತಿದ್ದಾರಾ ಜೈಲಿನ ವೈದ್ಯರು? ಹೌದು, ರಿಪಬ್ಲಿಕ್ ಕನ್ನಡದಲ್ಲಿ ಜೈಲಿನ ಮತ್ತೊಂದು ಕರ್ಮಕಾಂಡ ಬಯಲಾಗಿದೆ. darshan ಹಾಗೂ pavithra gowda ಭೇಟಿಗೆ ಹೊಸ ಉಪಾಯ ಕಂಡುಹಿಡಿದಿದ್ದಾರೆ. ಆರೋಗ್ಯದ ನೆಪ ಹೇಳಿ ಪದೇ ಪದೇ ಆಸ್ಪತ್ರೆಗೆ ಭೇಟಿ ನೀಡುತ್ತಿದ್ದಾರೆ. ಇದಕ್ಕೆ ಜೈಲು ಆಸ್ಪತ್ರೆಯ ವೈದ್ಯರುಗಳು ಸಾಥ್ ನೀಡುತ್ತಿದ್ದಾರೆ. ಆರೋಗ್ಯದ ನೆಪ ಹೇಳಿ ವೈದ್ಯರನ್ನ ಭೇಟಿ ಮಾಡೋ pavithra gowda ಹಾಗೂ darshanಗೆ ಒಂದೇ ಸಮಯದಲ್ಲಿ ಬರುವಂತೆ ಸೂಚಿಸುತ್ತಿದ್ದರಂತೆ. ಒಂದೇ ಟೈಮಿಗೆ ಜೈಲು ಆಸ್ಪತ್ರೆ ಬಳಿ ಸೇರುವ ದಾಸ ಹಾಗೂ ಲಿಪ್ಸ್ಟಿಕ್ ರಾಣಿ ಗಂಟೆಗಟ್ಟಲೆ.